ಅಧಿವೇಶನ್ಗೆ ಅನುಮತಿ ನೀಡಿರುವ ರಾಜ್ಯಪಾಲರ ವಿರುದ್ಧ ಕಾಂಗ್ರೆಸ್ ಸಮರ ಸಾರಿದೆ. ಆದರೆ ಟೀಕೆ ಆಕ್ರೋಶದ ಭರದಲ್ಲಿ ಸಚಿವರು ಸೇರಿದಂತೆ ಅನೇಕರು ಸಲ್ಲದ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ರಾಜ್ಯಪಾಲರ ಹುದ್ದೆ ಸಾಂವಿಧಾನಿಕ ಹುದ್ದೆ ಎಂಬುದನ್ನು ಕೂಡ ಮರೆತು ಮನಸ್ಸೋ ಇಚ್ಛೆ ಅವರು ಮಾತನಾಡಿದ್ದಾರೆ. ಏನು ಹೇಳಿದ್ದಾರೆ ಕೇಳಿ.
ನಾವು ಉಪ್ಪು ತಿಂದಿಲ್ಲ, ನೀರು ಕುಡಿಯೋದಿಲ್ಲ. ಈ ರಾಜ್ಯಪಾಲ ಕರ್ನಾಟಕ ಬಿಟ್ಟು ತೊಲಗಬೇಕು.
ಉಪ್ಪು ಕುಡಿಯೋ ನೀರು ಕುಡಿಲೇಬೇಕು ತಾನೆ. ಯಾರನ್ನ ಇಲ್ಲಿ ಎನಿಬಡಿ.
ಅವರಿಂದ ಹೋಗ್ಬೇಕು. ಆ ಹೋರಾಟವನ್ನು ಕೂಡ ನಾವು ಇವು ಪ್ರಾರಂಭ ಮಾಡಬೇಕಾಗ್ತದೆ.
ಏನಾರ ಗಲಾಟೆ ಆಗಿ ಅಲ್ಲೇನಾರ ಆದ್ರೆ ರಾಜ್ಪಾಲರು ಜವಾಬ್ದಾರಿ ಆಗ್ತಾರೆ. ರಾಜ್ಪಾಲರು ಇದಕ್ಕೆ ಜವಾಬ್ದಾರಿ ಆಗ್ತಾರೆ. ಜನ ಸುಮ್ಕೂರಲ್ಲ, ಕರ್ನಾಟಕ ರಾಜ್ಯದ ಜನ ಸುಮ್ಕೂರಲ್ಲ.
ತಟ್ಟಿಸಿಕೊಳ್ಳಲು ರಾಜಕಾರಣಿಗಳು ಮಾತಾಡೋದು ಹೊಸದೂ ಅಲ್ಲ, ನನಗೇನು ಆಶ್ಚರ್ಯವೂ ಅಲ್ಲ.
ಅದಾಗದೆ
ಅಥವಾ ತನ್ನ ನಾಯಕನನ್ನು ಮೆಚ್ಚಿಸಲು ವಂದಿ ಮಾಗದರಂತೆ ಗಂಟೆ ಜಾಗಟೆಗಳೊಂದಿಗೆ ಡಬಡಬ ಎಂದು ಬಡಿದಾಡುವುದು ನನಗೇನು ಹೊಸದಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
Common.
But a common sense should tell at least learned ಮಿನಿಸ್ಟರ್ಗಳಿಗೆ, ನಿಮ್ಮ ಈ ಮಾತುಗಳಿಗೆ ಕವಡೆ ಕಾಸಿನ ಕಿಮ್ಮತ್ತು ಕಾನೂನಿನಲ್ಲಿ ಇಲ್ಲ.